ಹಾಯ್ ಫ್ರೆಂಡ್ಸ್, ನೋಡಿ ಇದು ವರಮಹಾಲಕ್ಷ್ಮಿ ಹಬ್ಬ ಬರ್ತಾಯಿದೆ ಅಲ್ವಾ, ಹಾಗಾಗಿ ಮನೆಗೆ ಪೂಜೆ ಸಾಮಾನು ತರೋಣ ಅಂತ ನಾವು ಬುಧವಾರನೇ ಹೋಗ್ತಾ ಇದ್ದೀವಿ. ಇಲ್ಲೇ ನಮ್ಮ ಮನೆ ಏರಿಯಾದಲ್ಲೇ ಒಂದು ಚಿಕ್ಕ ಮಾರ್ಕೆಟ್ ಸಿಗುತ್ತೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇವತ್ತು ಹಬ್ಬಕ್ಕೆ ಎಷ್ಟು ರೇಟ್ ಆಗಿದೆಯೋ ಖಂಡಿತ ಗೊತ್ತಿಲ್ಲ, ನೋಡೋಣ ಎಷ್ಟು ರೇಟ್ ಆಗಿದೆ, ಹೇಗಿದೆ ಹೂವಿನ ರೇಟು, ಹಣ್ಣಿನ ರೇಟೆಲ್ಲ ಹೇಗಿದೆ ಅಂತ. ಯಾಕಂದರೆ ನಾಳೆ ಕಾಲಿಡೋಕ್ಕೆ ಜಾಗ ಇರಲ್ವಲ್ಲ, ಹಾಗಾಗಿ ಇವತ್ತೇ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ ನಮ್ಮ ಮಾರ್ಕೆಟ್ ಹೇಗಿರುತ್ತೆ, ಹೇಗೆ ಶಾಪಿಂಗ್ ಮಾಡ್ತೀವಿ, ಎಷ್ಟು ತೊಗೊತೀವಿ ಅಂತ. ನಾವು ಸಿಂಪಲಾಗಿ ಮಾಡೋದು, ಹಾಗಾಗಿ ಸ್ವಲ್ಪ ಐಟಮೇ ತೊಗೊಂಬರ್ತೀವಿ. ನೋಡೋಣ ಬನ್ನಿ ಹೇಗೆ ತೊಗೊತೀವಿ, ಎಷ್ಟು ರೇಟ್ ಆಗುತ್ತೆ ಅಂತ. ನೋಡಿ ಫ್ರೆಂಡ್ಸ್, ಹಬ್ಬ ಬರ್ತಾಯಿದೆ, ಅದರಲ್ಲೂ ವರಮಹಾಲಕ್ಷ್ಮಿ ಹಬ್ಬ ಬರ್ತಾಯಿದೆ ಅಂದರೆ ತುಂಬ ಖುಷಿ, ಸಂಭ್ರಮ ಎಲ್ಲ ಇರುತ್ತೆ. ಇವತ್ತು ಬುಧವಾರ, ಇನ್ನೂ 2 ಡೇಸ್ ಇದೆ, ಶುಕ್ರವಾರ ಇದೆ ಹಬ್ಬ. ಆಗಲೇ ನಮ್ಮ ಏರಿಯಾದಲ್ಲಿ ಫುಲ್ಲು ಬಿಸಿ ಬಿಸಿ ಆಗಿಬಿಟ್ಟಿದೆ. ಸಿಕ್ಕಾಪಟ್ಟೆ ಎಲ್ಲಿ ನೋಡಿದ್ರು ಜನ, ಎಲ್ಲಿ ನೋಡಿದ್ರು ಜನ. ಹೂವಿನ ಅಂಗಡಿಲೂ ಕೂಡ ಜನ ಇರ್ತಾರೆ, ಗ್ರಂಥಿಗೆ ಅಂಗಡಿಯಲ್ಲಿ ಜನ, ಹಣ್ಣು ಅಂಗಡಿಲಿ ಜನ, ಬಟ್ಟೆ ಅಂಗಡಿಲೂ ಕೂಡ ಜನ, ಎಲ್ಲೆಲ್ಲೂ ಜನ ಅಂತಲೇ ಹೇಳ್ಬೋದು. ನಾನಿಲ್ಲಿ ಸ್ವಲ್ಪ ಕಡಿಮೆ ಇತ್ತು ಕ್ರೌಡ್ ಅಂತ ಬಂದೆ, ನಾವು ಹೋದ್ಮೇಲೆ ಕೂಡ ಅಲ್ಲೂ ತುಂಬ ಕ್ರೌಡ್ ಆಯಿತು. ಸ್ವಲ್ಪ ಐಟಮ್ಸ್ ಎಲ್ಲ ಮನೇಲೇ ಇತ್ತು, ಆಲ್ರೆಡಿ ತಂದಿರೋದಿತ್ತು. ಇನ್ನೊಂದು ಸ್ವಲ್ಪ ಏನೇನು ಬೇಕು ಮೇನ್ ನೋಡಿಕೊಂಡು, ಎಷ್ಟೇ ನೆನ್ಪು ಮಾಡಿಕೊಂಡ್ರು ಏನೇ ಮಾಡಿಕೊಂಡ್ರು ಕೆಲವೊಂದೊಂದ್ಸಲಿ ಒಂದೊಂದು ಮರ್ತು ಬಂದೇ ಬರ್ತೀವಿ. ಹಾಗಾಗಿ ನನಗೆ ಎಷ್ಟು ನೆನಪಿರುತ್ತೆ ಏನೇನು ತೊಗೋಬೇಕು ಮೇಯ್ನಾಗಿ ಅದನ್ನ ತೊಗೊತಾ ಇದ್ದೀನಿ. ಇನ್ನು ನಾಳೆ ಬಂದ್ರಂತೂ ಕಾಲಿಡೋಕ್ಕೆ ಜಾಗನೇ ಇರಲ್ಲ ಅಂತ ಹೇಳ್ಬೋದು, ತುಂಬ ಟ್ರಾಫಿಕ್ ಜಾಮ್ ಆಗುತ್ತೆ. ಇದು ಚಿಕ್ಕ ರೋಡ್ ಆಗಿರೋದ್ರಿಂದ, ರೋಡ್ ದೊಡ್ಡದೇ, ಬಟ್ ಎಲ್ಲ ಕಡೆ ವ್ಯಾಪಾರ ಇದೆಲ್ಲ ಜಾಸ್ತಿ ಆದ್ರಿಂದ ನೋಡಿ ಇವತ್ತೇ ನೀವೇ ನೋಡ್ತಾ ಇರ್ಬೋದು. ಇನ್ನೂ 2 ದಿನ ಇದೆ ಹಬ್ಬ. ನಾಳೆ ಬಂದ್ರಂತೂ ನಿಜವಾಗ್ಲೂ ಇಲ್ಲಿ ಕಾಲಿಟ್ರೆ ಈ ಕಡೆ ಬಂದರೆ ಆ ಕಡೆ ಹೋಗ್ಲಿಕ್ಕಾಗಲ್ಲ, ಆ ಕಡೆ ಬಂದರೆ ಈ ಕಡೆ ಹೋಗ್ಲಿಕ್ಕಾಗಲ್ಲ, ಆ ರೀತಿ ಆಗುತ್ತೆ. ಅದಕ್ಕೆ ನೋಡೋಣ ಅಂತೇಳಿ ನಾವು ಇವತ್ತೇ ತೊಗೊಂಡೋಗೋಣ ಅಂತ ಬಂದಿದ್ದೀವಿ. ಆಲ್ಮೋಸ್ಟ್ ಎಲ್ಲ ಸ್ವಲ್ಪ ಸ್ವಲ್ಪ ಐಟಮ್ ಮನೇಲಿದೆ, ಬರೀ ಹಣ್ಣುಗಳು, ಹೂವು ಮತ್ತು ಗ್ರಂಥಿಗೆ ಐಟಮ್ ಮಾತ್ರ, ಅಂಗಡಿ ಐಟಮ್ ಮಾತ್ರ ತೊಗೊಂಡೋಗ್ಬೇಕಿತ್ತು. ಹಾಗಾಗಿ ಇಲ್ಲಿಗೂ ಕೂಡ ಬಂದು ಏನೇನು ಬೇಕು ಎಲ್ಲ ತೊಗೊಂಡು ಹೋಗ್ತಾಯಿದ್ದೀನಿ. ಮತ್ತು ನಿಮ್ಮ ಮನೇಲೆಲ್ಲ ಹೇಗೆ ಹಬ್ಬ ಸೆಲೆಬ್ರೇಟ್ ಮಾಡ್ತಾಯಿದ್ದೀರಾ? ಹಬ್ಬ ಜೋರ ಈಗಲೇ ತಯಾರಿ ಎಲ್ಲ ಮಾಡ್ಕೊತಾ ಇದ್ದೀರಾ? ಯಾಕಂದರೆ ನಾಳೆನೂ ಕೂಡ ಎಲ್ಲೂ ಹೋಗೋಕ್ಕಾಗಲ್ಲ, ನಾಳೆನೂ ಕೂಡ ನಾಳೆನೇ ಆದರೆ ಅದಕ್ಕೆ ಕರೆಕ್ಟ್ ಕೆಲಸ ಇರುತ್ತೆ. ನಾಳೆ ಫ್ರೀಯಾಗಿರ್ತೀವಿ ಅಂತ ಅನ್ನೋಕ್ಕಾಗಲ್ಲ, ಮತ್ತೆ ನಾಳೆ ತುಂಬ ಕೆಲಸ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಇವತ್ತೇ ಬಂದೆಲ್ಲ ಸ್ವಲ್ಪ ಪರ್ಚೇಸಿಂಗ್ ಮಾಡ್ಕೊಂಡು ಹೋದರೆ ಸರಿ ಹೋಗುತ್ತೆ ಅಂತೇಳಿ ಗ್ರಂಥಿ ಅಂಗಡಿದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಹೂ ಅಂಗಡಿ ಹೋಗ್ತಾಯಿದ್ದೀವಿ. ಹೂ ರೇಟ್ ಆಗಲೇ ಗಗನಕ್ಕೇರಿದೆ ಅಂತಲೇ ಹೇಳ್ಬೋದು. ಕಣ್ಣಿಗೆ ನೋಡ್ಲಿಕ್ಕೆ ಮಾತ್ರ ಕಲ್ ಕಲರ್ ಹೂವು ಕಾಣಿಸ್ತಾ ಇತ್ತು, ಬಟ್ ಹೂವು ಅಷ್ಟು ತೊಗೊಳ್ಳೋಷ್ಟು ಇರಲಿಲ್ಲ. ಬಟ್ ನಾನೇನು ಮಾಡಿದೆ ಅಂದರೆ ಸಂಡೇನೇ ಸ್ವಲ್ಪ ಮಲ್ಲಿಗೆ ಹೂ ಮತ್ತು ಮರಳೆ ಹೂವು ತಂದು ಕಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ದೇವರ ಅಳತೆಗೆ ಮಾತ್ರ ತೆಗೆದು ಕಟ್ಟಿಟ್ಕೊಂಡಿದ್ದೀನಿ. ಅವತ್ತು ಕೂಡ ಸ್ವಲ್ಪ ರೇಟ್ ಇತ್ತು, ಹಾಗಾಗಿ ನಾನು ಇವತ್ತು ಮಲ್ಲಿಗೆ ಆಗಲಿ ಮರಳೆ ಆಗಲಿ ಯಾವುದು ತೊಗೊಳ್ಳಿಲ್ಲ. ಜಸ್ಟ್ ಸಾಮಂತಿಗೆ ಹೂವನ್ನೇ, ರೋಸು ಮತ್ತು ಸಾಮಂತಿಗೆನೇ ಕಲ್ ಕಲರು ಸ್ವಲ್ಪ ಒಂದು 1/4 kg ತೊಗೊಂಡೆ. kg ಇವತ್ತಾಗಲೇ 600 ರೂಪಾಯಿ ಇತ್ತು, 150 ರೂಪಾಯಿ ಕೊಟ್ಟು 1/4 kg ಮಾತ್ರ ತೊಗೊಂಡೆ. ಸ್ವಲ್ಪ ಹೂವು ಮನೇಲಿತ್ತು ಆಲ್ರೆಡಿ, ಸಾಕು ಇರೋದ್ರಲ್ಲಿ ಹಬ್ಬ ಮಾಡೋಣ, ಆಚರಿಸೋಣ ಅಂತೇಳಿ ತೊಗೊತಾ ಇದ್ದೀನಿ. ಈ ಹಬ್ಬ ಟೈಮಲ್ಲಿ ಏನಾಗ್ಬಿಡುತ್ತೆ ಅಂದರೆ ಜಾಸ್ತಿ ತರಬೇಕು, ಜಾಸ್ತಿ ಹಾಕಬೇಕು ಅಂತ ತುಂಬ ಇಷ್ಟ ಇರುತ್ತೆ. ಬಟ್ ಅದರ ರೇಟ್ ನೋಡಿದಾಗ ಸ್ವಲ್ಪನೇ ತಂದು ಸ್ವಲ್ಪನೇ ಮಾಡೋಣ ಅಂತಲೂ ಕೂಡ ಅನಿಸುತ್ತೆ. ಹಾಗಾಗಿ ನಾನು ಕೂಡ ಕಾಲು ಕೆಜಿ ತೊಗೊಂಬಂದೆ. ಮಾರ್ಕೆಟ್ಗೆ ಹೋದರೆ ಕೆ ಜಿಗಟ್ಟಲೆ ತೊಗೊಂಬರ್ಬೇಕಾಗತ್ತೆ. ಹಂಗೂ ನಮ್ಮ ಯಜಮಾನ್ರು ನಾನು ಮಾರ್ಕೆಟ್ಗೆ ಹೋಗಿ ತಂದ್ಕೊಡ್ತೀನಿ ಅಂತ ಹೇಳಿದ್ರು. ಬಟ್ ನಮಗೇನು ಕೆ ಜಿಗಟ್ಟಲೆ ಏನು ಬೇಡ, ನಾವು ಮಾಡೋದು ಸಿಂಪಲಾಗಿ ಮಾಡ್ತೀವಲ್ವ, ಹಾಗಾಗಿ ಅಷ್ಟೊಂದು ಸುಮ್ಮನೆ ಏನಕ್ಕೆ ಈ ರೇಟ್ ಇದರಲ್ಲಿ ಈ ಹಬ್ಬದ ಟೈಮಲ್ಲಿ ಬೇಡ ಅಂತೇಳಿ ನಾನು ಇಲ್ಲೇ ಮನೆ ಹತ್ರನೇ ತೊಗೊಳ್ಳೋಣ ಅಂತೇಳಿ 150 ರುಪೀಸ್ ಆಯಿತು ಕಾಲು ಕೆಜಿ ಹೂವು ತೊಗೊಂಬಂದೆ. ಅವರು ಕೂಡ ಹೇಳ್ತಾ ಇದ್ದಾರೆ, ಈ ಟೈಮಲ್ಲಿ ಏನೂ ಮಾಡೋಕ್ಕಾಗಲ್ಲ ಮೇಡಮ್, ತುಂಬ ಹೂವಿನ ರೇಟ್ ಜಾಸ್ತಿ ಇದೆ, ಬಾರ್ಗೇನು ಕೂಡ ಮಾಡೋಕ್ಕಾಗಲ್ಲ, ಎಕ್ಸ್ಟ್ರಾ ಹೂವು ಕೂಡ ಹಾಕೋಕ್ಕಾಗಲ್ಲ ಅಂತ ಹೇಳ್ತಾಯಿದ್ರು. ನಾನು ಕೂಡ ಕಾಲು ಕೆಜಿ ಕೊಟ್ಟು ತೊಗೊಂಡು ಬರ್ತಾಯಿದ್ದೀನಿ. ಮತ್ತು ಹಬ್ಬಕ್ಕೆ ಒಂದಿಲ್ಲ ಅಂದ್ರೂ ಬೇಜಾರಾಗುತ್ತೆ, ಎಲ್ಲನೂ ಕೂಡ ಪರ್ಫೆಕ್ಟಾಗಿರಬೇಕು ಅಂತ ನಾವು ಅಂದ್ಕೊತೀವಿ. ಬಟ್ ಈ ರೇಟು ಗಗನಕ್ಕೇರಿದಾಗ ಮತ್ತಿನ್ನು ನಾಳೆ ನಾಳಿದ್ದು ಎಷ್ಟು ರೇಟ್ ಆಗುತ್ತೆ ಅಂತಲೇ ಹೇಳೋಕ್ಕಾಗಲ್ಲ, ಅಷ್ಟು ಸಿಕ್ಕಾಪಟ್ಟೆ ರೇಟ್ ನಡೀತಾ ಇದೆ. ಮತ್ತು ಇನ್ನೂ ಸ್ವಲ್ಪ ಸಾಮಾನೆಲ್ಲ ಬೇಕು, ನಂಗೆ ಜಸ್ಟ್ ಏನು ನೆನಪಿರುತ್ತೆ ಅಷ್ಟು ಮಾತ್ರ ತೊಗೊಂಡು ಹೋಗ್ತಾಯಿದ್ದೀನಿ. ನೀವೇ ನೋಡ್ತಾ ಇರ್ಬೋದು ಕಾಲು ಕೆಜಿ ಹೂವು ಎಷ್ಟಿದೆ ಅಂತ. ಇಷ್ಟೇ ಹೂವು, ಇಷ್ಟು ಹೂವಿಗೆ 150 ರುಪೀಸ್ ಕೊಟ್ಟು ತೊಗೊಂಡು ಹೋಗ್ತಾಯಿದ್ದೀವಿ. ಹಾಗೆ ಪುದೀನ ಸೊಪ್ಪು ಇರಲಿಲ್ಲ ಮನೇಲಿ, ಪುದೀನ ಸೊಪ್ಪು ತೊಗೊತೀನಿ ಅಂತ ನಮ್ಮ ಯಜಮಾನ್ರ ಪಕ್ಕದಲ್ಲೇ ಅಂಗಡಿ ಇತ್ತು, ಅಲ್ಲಿ ಪುದೀನ ಸೊಪ್ಪು ಇಸ್ಕೊಂಡ್ರು. ಅದು ತೊಗೊಂಡು ಬರ್ತಾ ಬ್ಯಾಂಗಲ್ ಬೇಕಿತ್ತು, ಬ್ಯಾಂಗಲ್ ಸ್ಟೋರ್ಗೆ ಹೋಗೋಣ ಅಂತ ಅಂದ್ಕೊಂಡೆ. ನಮ್ಮ ಯಜಮಾನ್ರು ಹೇಳಿದ್ರು, ಏ ಬ್ಯಾಂಗಲ್ ಸ್ಟೋರ್ಲಿ ಯಾವಾಗಲೂ ತೊಗೊತಿರ್ತೀರ, ಈ ಥರ ಅಂದರೆ ಇಲ್ಲಿ ಇಲ್ಲ ಇಟ್ಕೊಂಡಿರ್ತಾರಲ್ಲ ಈ ಸೀಸನಲ್ಲಿ, ಹಬ್ಬ ಸೀಸನಲ್ಲಿ ಇಟ್ಕೊಂಡಿರ್ತಾರಲ್ಲ, ಪಾಪ ಹೆಂಗಸೆಲ್ಲ ಇಟ್ಕೊಂಡಿರ್ತಾರೆ, ಅವ್ರಿಗೂ ವ್ಯಾಪಾರ ಮಾಡಿ, ಅವ್ರಿಗೂ ಕೂಡ ಒಂದು ವ್ಯಾಪಾರ ಆಗಲಿ, ಅವ್ರಿಗೂ ಒಳ್ಳೇದಾಗಲಿ ಅಂತೇಳಿ ನಮ್ಮ ಯಜಮಾನ್ರು ಬ್ಯಾಂಗಲ್ ಸ್ಟೋರ್ಲಿ ಯಾವಾಗಲೂ ತೊಗೊತಿರ್ತೀಯಲ್ವ, ಇವ್ರ ಹತ್ರ ತಗೋ, ಎಲ್ಲರೂ ತೊಗೊತಾ ಇದ್ದಾರೆ, ಅವ್ರಿಗೂ ಒಂದು ನಾಲ್ಕು ಕಾಸು ಆಸೆಗೇ ಅವರು ವ್ಯಾಪಾರಕ್ಕೇ ಕುತ್ಕೊಳ್ಳೋದು ಅಂತ ಹೇಳಿದ್ರು. ಹಾಗಾಗಿ ನಾನು ಕೂಡ ಇಲ್ಲಿ ರೋಡ್ ಮೇಲೆ ತುಂಬ ಜನ ಕುತ್ಕೊಂಡಿದ್ರು, ಅದರಲ್ಲಿ ಸ್ವಲ್ಪ ಜನ ಕಡಿಮೆ ಇರೋ ಕಡೆ ಹೋಗಿ ನಾನು ಕೂಡ 2 ಡಜನ್ ತೊಗೊಂಡೆ. ನನಗೊಂದು ಡಜನ್ ಮತ್ತು ದೇವ್ರಿಗೆ ಇಡ್ಲಿಕ್ಕೆ ಒಂದು ಡಜನ್ ಅಂತೇಳಿ. ಅದನ್ನು ಕೂಡ ರೇಟ್ ಜಾಸ್ತಿ, 80 ರೂಪಾಯಿ, 100 ರೂಪಾಯಿ, 150 ರೂಪಾಯಿ ಗಂಟೆ ಡಜನ್ ಇತ್ತು. ನಾನು 100 ರೂಪಾಯಿದು 2 ಡಜನ್ ಹೂವು ಅದು ಬಳೆ ತೊಗೊಂಡು ಗ್ರೀನ್ ಕಲರ್ ತೊಗೊಂಬಂದೆ. ಯಾಕೆಂದರೆ ಅಮ್ಮನಿಗೆ ಗ್ರೀನ್ ಕಲರೇ ಶ್ರೇಷ್ಠ ಅಲ್ವಾ, ಹಾಗಾಗಿ ನಾನು ಹಾಕೊಳ್ಳಿಕ್ಕೂ ಗ್ರೀನ್ ಕಲರ್ ತೊಗೊಂಡೆ, ಮತ್ತು ಅಮ್ಮನಿಗೆ ದೇವ್ರಿಗೆ ಇಡ್ಲಿಕ್ಕೂ ಕೂಡ ಗ್ರೀನ್ ತೊಗೊಂಬಂದೆ. ನೋಡಿ ಆಗಲಿ ಇಷ್ಟು ಜನ ಆದರು, ತುಂಬ ಜನ ತೊಗೊತಾಯಿದ್ರು. ಚುಕ್ಕಿ ಇದಿರ್ಬೋದು, ಏನೇನೋ ಬಳೆ ಬರುತ್ತಲ್ಲ ಆ ಥರ ಎಲ್ಲ ಬಳೆ ಇತ್ತು, ತುಂಬ ಚೆನ್ನಾಗಿತ್ತು, ನನಗೂ ಕೂಡ ಇಷ್ಟ ಆಯಿತು. 2 ಡಜನ್ ತೊಗೊಂಬಂದೆ. ಮತ್ತು ಸ್ಟೋರ್ಗೆ ಹೋಗೋಣ, ಹಣ್ಣಿನ ಸ್ಟೋರ್ಗೆ ಅಂತ ಹೋದ್ವು. ಅಷ್ಟರಲ್ಲಿ ಇವ್ರು ನಮ್ಮ ಯಜಮಾನ್ರು ಪರಿಚಯದವರಂತೆ, ಬಾ ಇವ್ರ ಹತ್ರನೇ ತೊಗೊಳ್ಳೋಣ, ಇವರು ಕೂಡ ಹಬ್ಬಕ್ಕೆ ಹಾಕಿದ್ದಾರೆ ಅಂತೇಳಿ ನಾವು ಇಲ್ಲೇ ತೊಗೊತಾ ಇದ್ದೀವಿ. ಸ್ವಲ್ಪ ಹಣ್ಣೆ ತೊಗೊಂಡಿದ್ದು ಮಿಕ್ಸಿಂಗಲ್ಲಿ, ಅದಕ್ಕೂ ಕೂಡ 300 ರುಪೀಸ್ ಆಯಿತು. ತುಂಬ ದುಬಾರಿ ಹಬ್ಬ, ದುಬಾರಿ ಅಂತಲೇ ಹೇಳ್ಬೋದು. ಇಷ್ಟೇ ಇವತ್ತು video. Thank you, bye friends.